ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೆಂಗದ್ರಿ? ನಾನಂತೂ ಭಾಳ ಅಂದ್ರೆ ಭಾಳ ಆರಾಮದ, ನೀವು ಸಕರ ಆರಾಮದಿರ್ತೆ ಅನ್ಕೋತೀನಿ. Welcome back to my YouTube channel. So please ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೋರ್ದು ಹಂಗೆ ನೋಡಕತ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿಪ್ಪ. ಸೊ ಹಂಗೆ ಲೈಕು ಕಾಮೆಂಟು ಶೇರು ಮಾಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಎಲ್ಲ ಸ್ಕಿಪ್ ಮಾಡ್ಲಾರ್ದ. ಸೊ ಇವತ್ತಿಂದ ನಂದು ಡೈಲಿ ವ್ಲಾಗ್ ಇರ್ತೈತಿ. ಅಂದರೆ ನಾನು ಎಲ್ಲಾದರೂ ಹೊರಗಡೆ ಹೋಗುದ ಅದನ್ನ ತೋರಿಸ್ತೀನಿ. ಮತ್ತು ನಮ್ಮ ಹಸ್ಬೆಂಡ್ ಇಂಡಿಯಾ ಅಂತ ಬಂದಾರಲ್ಲ, ಸೊ ಅವ್ರು ಏನೇನು ತಂದಾರಂತೆ ಅದನ್ನು ತೋರಿಸ್ತೀನಿ. ಸೊ ಬರ್ರಿ.
ಇವತ್ತು ಹರ್ಯಾಗೆಲ್ಲನ ನಾನು ನಾಷ್ಟಾಕ ಸದ್ಕಿನ ರವದ ಉಪ್ಪಿಟ್ಟು ಮಾಡಾಕತ್ತೀನಿ. ಸದ್ಕಿನ ರವದ ಉಪ್ಪಿಟ್ಟು ನಮ್ಮ ಕಡೆ ಭಾಳ ಫೇಮಸ್ ಉತ್ತರ ಕರ್ನಾಟಕ ಕಡೆ. ನೀವು ಯಾರನ್ನ ಕೇಳಿದ್ರು ಹರ್ಯಾಗ ಏನು ಮಾಡಿರಿ ನಾಷ್ಟಾಕ ನಾನು ಉಪ್ಪಿಟ್ಟು ಅಂತ ಹೇಳ್ತಾರೆ. ಅಷ್ಟು ಫೇಮಸ್ ಐತಿ. ದಿನ ತಿನ್ನೋರಿಗೆ ಇದು ಬ್ಯಾಸ್ರ ಆಕತಿ, ಬಟ್ ಯಾವಾಗ್ರ ಒಮ್ಮೆ ತಿನ್ನೋರಿಗೆ ಇದು ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ನನಗಂತೂ ಈ ಉಪ್ಪಿಟ್ಟು ಭಾಳ ಇಷ್ಟ. ಬಿಸಿ ಇದ್ದಾಗ ಶೇವಾ ಜೋಡ ಆರಿದ ಮೇಲೆ ಮೊಸ್ರಿನ ಜೋಡ ಭಾಳ ಟೇಸ್ಟಿ ಆಗ್ತೈತಿ. ಸೊ ಬೆಳಗ್ಗೆ ಬೆಳಗ್ಗೆ ಇವತ್ತು ನಮ್ಮ ಹಸ್ಬೆಂಡ ಲಘು ಹೊಂಟಿದ್ರೆ, ಯಾಕಂದ್ರೆ ಎಷ್ಟು ದಿನ ಸುಟ್ಟಿ ಮಾಡಿದ್ರಲ್ಲ, ಅಂದ್ರೆ ಸುಟ್ಟಿ ಇಲ್ಲ, ಕೆಲಸದ ಮೇಲೆ ಹೊರಗಡೆ ಹೋಗಿದ್ರಲ್ಲ. ಸೊ ಅದಕ್ಕೆ ಇವತ್ತು ಲಘುನ ಆಫೀಸ್ಗೆ ಹೊಂಟಿದ್ರೆ, ಕೆಲಸ ಭಾಳ ಪೆಂಡಿಂಗ್ ಐತೆ ಅಂತೇಳಿ. ಮತ್ತು ಅವ್ರು ಬರೋತ್ನಾಗ ಸ್ವಲ್ಪ ಸ್ವೀಟ್ ಅತಿ ತಂದಿದ್ರೆ ಅದನ್ನೂ ಅವ್ರಿಗೆ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸಾಕತ್ತೀನಿ ನಾನು ಆಫೀಸ್ಗೆ ಅಂತ ಹೇಳಿ. ಅವ್ರು ಹೋದ್ಮೇಲೆ ನಾನು ಅವ್ರು ಏನೇನು ತಂದಾರ ಅಂತೇಳಿ ನಿಮಗೆ ತೋರಿಸ್ತೀನಿ ಬ್ಯಾಗ್ನಾಗ.
ನಮ್ಮ ಹಸ್ಬೆಂಡ್ ಇಂಡಿಯಾ ಬಂದಾರ ಮನೆ. ಸೊ ಏನೇನು ತಂದಾರ ತೋರಿಸ್ತೀನಿ ಬರ್ರಿ. ನಾವು ಏನೇನು ತರ್ತೀವಿ ಅಂತೀವಿ. ಸೊ ನಮ್ಗೆ ಆ ಥರ ಅರ್ಬಿ ಏನು ಜಾಸ್ತಿ ತರಂಗಿಲ್ಲ, ನಾವು ಮನೆಗೆ ಅಂತ ತರ್ತೀವಿ. ಯಾಕಂದ್ರೆ ಅರ್ಬಿ ಬೇಕಾದ್ರೆ ನಾವು ತಗೋಬೋದು, ಬಟ್ ಮನೆಗೆ ಅಡುಗೆ ಸಾಮಾನು ಏನು ಹತ್ತೈತಿ ಅದನ್ನ ತರ್ತೀವಿ. ಯಾಕಂದ್ರೆ ಸ್ವಲ್ಪ ಇಲ್ಲಿ ಸಿಗಂಗಿಲ್ಲ ಮತ್ತು ಸ್ವಲ್ಪ ಭಾಳ ಭಾಳ ತುಟ್ಟು ಸಿಗ್ತಾವು. ಸೊ ಅದಕ್ಕೆ ನಾವು ಸ್ವಲ್ಪ ಇಂಡಿಯಾ ಹಿಡಿದು ತರ್ತೀವಿ. ಸೊ ಏನೇನು ತಂದಾರ ತೋರಿಸ್ತೀನಿ ಬರ್ರಿ. ನಾವು ಪ್ರತಿ ಸಲ ಇದೇ ಥರ ತರ್ತೀವಿ. ಅವರು ಮೊನ್ನೆ ಬಂದಾರ, ಬಟ್ ನಂಗೆ ತೋರ್ಸಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ನಾ ಅಷ್ಟು ತೋರಿಸ್ತೇನೆ ಏನೇನು ತಂದಾರ. ಸೊ ಭಾಳ ಏನು ತಂದಿಲ್ಲ ಅವರು, ಸ್ವಲ್ಪ ತಂದಾರ. ಅಂದ್ರೆ ಒಂದು 20 ಕಿಲೋ ಅಷ್ಟೇ ತಂದಾರ, ಜಾಸ್ತಿ ತಂದಿಲ್ಲ. ಸೊ ನೋಡ್ರಿ, ರಾಗಿ ಹಿಟ್ಟು ತಂದಾರ. ಸೊ ಇದು ರಾಗಿ ಐತಿ, ಒಂದ್ 2 ಕಿಲೋ ರಾಗಿ ಹಿಟ್ಟು. ಮತ್ತು ಉದ್ದಿನ ಕಡ್ಡಿ ತಂದಾರ ದೇವ್ರಿಗೆ ಹಚ್ಚಕ. ಮತ್ತು ನನ್ನ ಫೇವ್ರೇಟ್ ಹಿಟ್ಟು ಜೋಳದ ಹಿಟ್ಟು ತಂದಾರ. ಜೋಳದ ಹಿಟ್ಟು ಇದು I think ಒಂದು 1.5 ಕಿಲೋ ಇರಬೇಕು. ಇದನ್ನ ಹಿಟ್ಟು ಇಲ್ಲಂದ್ರೂ 4-5 ತಿಂಗಳು ಮಾಡ್ತೀನಿ ಫ್ರಿಜ್ದಾಗ ಇಟ್ಟಿಟ್ಟಿಟ್ಟು. ಅಂದ್ರೆ ಯಾವಾಗ ನನಗೆ ಬೇಕು ಅನ್ಸತ್ಲೆ ಅವಾಗ ಅಷ್ಟೇ ಮಾಡ್ತೀನಿ ನಾನು, ಒಳ್ಳೆ ಒಳ್ಳೆ ಮಾಡಂಗಿಲ್ಲ. ಸೊ ಇದು ಒಂದೇ ಪಾಕೆಟ್ ಬೇಳೆ ತಂದಾರ ಅವರು. ಸೊ ಒಂದು 4-5 ಪಾಕೆಟ್ ತರ್ತೀವಿ ನಾವು ಸಲ, ಬಟ್ ಈ ಸಲ ಅವ್ರೊಬ್ಬರು ಹೋಗಿದ್ರಲ್ಲ. ಸೊ ಮತ್ತೆ ಉಳ್ದದ್ ಸಾಮಾನು ಬಿ ಜರ ತರೋದೈತೆ, ಅದಕ್ಕೆ ಒಂದೇ ಪಾಕೆಟ್ ತಂದಾರ. ಮತ್ತು ಶಾವಿಗೆ ಉಪ್ಪಿಟ್ಟು, ನನ್ನ ಫೇವ್ರೇಟ್ ಶಾವಿಗೆ ಉಪ್ಪಿಟ್ಟು ಅಂದ್ರೆ ಶಾವಿಗೆ ಉಪ್ಪಿಟ್ಟು ನಂಗೆ ಭಾಳ ಇಷ್ಟ ಆಕತಿ. ಸೊ ಅದಕ್ಕೆ ಒಂದು 2 ಕಿಲೋ ಶಾವಿಗೆ ತಂದಾರ. ಇದು ತೊಗೊಂಡ್ರೆ ನಾನು ಸಂಕಷ್ಟಿ ಮಾಡ್ತೀನಿ ತಿಂಗಳ ತಿಂಗಳು. ಸೊ ಅದಕ್ಕೆ ಸಾಬೂನ್ ತಂದಾರ. ಮತ್ತು ಮ್ಯಾಗಿ ತಂದಾರ. ಈ ಥರ ಮ್ಯಾಗಿ ಇಲ್ಲಿ ಸಿಗಂಗಿಲ್ಲ, ಸೊ ಅದಕ್ಕೆ ಇದನ್ನ ತಂದಾರ. ಇಲ್ಲಿ ರಾಮೆನ್ ಸಿಗ್ತಾವು, ಸೊ ನಮ್ಮಲ್ಲಿ ಗತೆ ಮ್ಯಾಗಿ ಸಿಗಂಗಿಲ್ಲ, ಸೊ ಅದಕ್ಕೆ ತಂದಾರ. ಮತ್ತು ಈ ಕಸೂರಿ ಮೆಥಿನ ಎಳೆಯಲ್ಲಿ ಸಿಗ್ತೈತಾರೆ, ಆದ್ರೆ ಅವ್ರಿಗೆ ಗೊತ್ತಾಗ್ಲಾರ್ದ ಕಸೂರಿ ಮೆಥಿ ತಂದಾರ. ಇನ್ನೂ ಮನ್ಯಾಗ ಭಾಳ ಐತ್ರಿ, ಅದಕ್ಕೆ ತಂದಾರ, ಅವ್ರಿಗೆ ಗೊತ್ತಾಗ್ಲಾರ್ದ. ಸೊ ಮತ್ತು ಪಿಕ್ ತಂದಾರ. ಮತ್ತು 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 ಪುಟಾಣಿ ನಮ್ಮ ಚಟ್ನಿ ಗತಿ ಇಲ್ಲಿ ಕೊಬ್ಬರಿ ಹಸಿ ಕೊಬ್ಬರಿ ಸಿಗಂಗಿಲ್ಲ. ಸೊ ಚಟ್ನಿ ಗತಿ ಭಾಳ ಹತ್ತೈತಿ ನಮಗೆ ಈ ಪುಟಾಣಿ. ಸೊ ಅದಕ್ಕೆ ಪುಟಾಣಿ ತಂದಾರ. ಇಲ್ಲಿ ಪುಟಾಣಿ ಸಿಗಂಗಿಲ್ಲ, ಎಲ್ಲಿ ಪುಟಾಣಿ ಹಿಟ್ಟು ಸಿಗಂಗಿಲ್ಲ, ಪುಟಾಣಿನೂ ಏನು ಸಿಗಂಗಿಲ್ಲ ಇಲ್ಲಿ. ಸೊ ಅದಕ್ಕೆ ತಂದಾರ. ಸೊ ಯಾವಾಗ ನಮಗೆ ಪಾಪಡತಿ ಹತ್ತೈತಿ, ಯಾರ ಮನೆಗೆ ಎಷ್ಟು ಬಂದಾಗ ಅಥವಾ ಮಸಾಲೆ ಎಣ್ಣೆ ಮಾಡಿದಾಗ ಪಾಪಡತಿ ಹತ್ತಾವ. ಸೊ ಅದಕ್ಕೆ ಪಾಪಡ್ ತಂದಾರ. ಇಲ್ಲಿ ಪಾಪಡ್ ಸಿಗ್ತಾವು, ಬಟ್ ಆದ್ರೂ ನೀವು ತಂದಾರ. ಅಂದ್ರೆ ಭಾಳ ಇಷ್ಟು ದೊಡ್ಡ ದೊಡ್ಡ ಸಿಗ್ತಾವು, ಅದಕ್ಕೆ ತಂದಾರ. ಮತ್ತು ಗುಲಾಬ್ ಜಾಮೂನ್ ಪ್ಯಾಕೆಟ್ ತಂದಾರ 2. ಸೊ ಇಲ್ಲಿ ಸಿಗಂಗಿಲ್ಲ. ಮತ್ತೆ ತಂದಾರ ಉದ್ದಿನ ಬೇಳೆ ತಂದಾರ. ಉದ್ದಿನ ಬೇಳೆ ಇಡ್ಲಿ ಮಾಡ್ತೀವಿ. ಸೊ ಇಲ್ಲಿ ಸಿಗ್ತಾವು ಯಾವಾಗಲೇ, ಬಟ್ ಒಂದೇ ತಂದಾರ. ಬೆಲ್ಲ ಇಲ್ಲಿ ಸಿಗಂಗಿಲ್ಲ ತಲ್ಲ, ಬೆಲ್ಲ ಸಿಗ್ತೈತಿ ಅಂದ್ರೆ ಇಲ್ಲಿ ಸಿಗಂಗಿಲ್ಲ. ಇಂಡಿಯನ್ ಶಾಪ್ ಒಳಗೆ ಹೋದ್ರೆ ಬೆಲ್ಲ ಸಿಗ್ತೈತಿ. ಬಟ್ ಭಾಳ ಅಂದ್ರೆ ಭಾಳ ತುಟ್ಟಿರ್ತೈತಿ. ಎಷ್ಟಂದ್ರೆ ಎಷ್ಟು ಒಂದು ಅರ್ಧ ಕಿಲೋ ಬೆಲ್ಲಕ್ಕೆ ಇಲ್ಲಂದ್ರೆ 600-700 ರೂಪಾಯಿ ಆಯ್ತೈತಿ. ಸೊ ಅದಕ್ಕೆ ಬೆಲ್ಲ ಹುರ್ಕಡ್ಲೆ ತರ ನಮ್ಮ ಕಡೆ ಇದಕ್ಕೆ. ಸೊ ಸೊ ಈ ಸುರ್ಕಡ್ಲಿ ತಂದಾರ. ಸೊ ಇದು ನಾವು ಭಾಳ ತಿಂತೀವಿ. ಸೊ ಅದಕ್ಕೆ ತಂದಾರ ಅವ್ರ. ಸೊ ಬಾಯಾಗ ತಿನ್ನಾಕ ಚಲೋ ಅನಸಲ್ಲ, ಸೊ ತಂದಾರ. ಸೊ ಮತ್ತೆ ಮ್ಯಾಜಿಕ್ ಮ್ಯಾಗಿ ಮಸಾಲ ತಂದಾರ, ಮ್ಯಾಜಿಕ್ ಮಸಾಲ. ಸೊ ಯಾವಾಗ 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 ಹತ್ತೈತಿ ಅದಕ್ಕೂ. ಮತ್ತು ಜೀರಿಗೆ ತಂದಾರ. ಜೀರಿಗೆ ಇಲ್ಲ ಇಲ್ಲಿ ಸಿಗ್ತಾವು ಅಂದ್ರೆ ಇಲ್ಲಿ ಹೊರಗೆ ಇದ್ರ ಶಾಪ್ ಮಾಲ್ ಒಳಗೆ ಸಿಗಂಗಿಲ್ಲ. ಸೊ ದುಕಾನ್ದಾಗ ಸಿಗಂಗಿಲ್ಲ, ಇದ್ರೊಳಗೆ ಸಿಗ್ತಾವ. ನಾವು ಇಂಡಿಯನ್ ಶಾಪ್ಗೆ ಹೋಗ್ತಿಲ್ಲ, ಅಲ್ಲೇ ಸಿಗ್ತಾವು ಅಷ್ಟೇ, ಇಲ್ಲಿ ಹೊರಗೆ ಸಿಗಂಗಿಲ್ಲ. ಸೊ ಇಲ್ಲಿ ಸಿಕ್ಕರು ಭಾಳ ಅಂದ್ರೆ ಭಾಳ ದುಡ್ಡು ಸಿಗ್ತೈತಿ. 2 ಕಿಲೋ ಅವಲಕ್ಕಿ ಅದಾವು. ಅವಲಕ್ಕಿ ಸಿಗಂಗಿಲ್ಲ, ಇಲ್ಲಿ ಅವಲಕ್ಕಿ ಸಿಗ್ತಾವ ಇಂಡಿಯನ್ ಶಾಪ್ದಾಗ. ಬಟ್ ಹೆಂಗಂದ್ರ ಅರ್ಧ ಕಿಲೋಕ್ಕೆ ಇದೆ ಎಷ್ಟಂದ್ರ 250-300 ರೂಪಾಯಿ ಐತೆ. ಅರ್ಧ ಕಿಲೋಕ್ಕೆ 300 ರೂಪಾಯಿ ಬೀಳ್ತೈತಿ. ಸೊ ಅದಕ್ಕೆ ಈಗ ಅಂತ ಭಾಳ ಸಾಮಾನು ಏನೂ ವೆರೈಟಿ ವೆರೈಟಿ ಬೇರೆ ಏನು ತರೋದಿರ್ಲಿಲ್ಲ. ಸೊ ಅದಕ್ಕೆ ಇದನ್ನು ತಂದಾರ ಅವ್ರ 2 ಕಿಲೋ. ಇದು 2 ಕಿಲೋ ನಮಗೆ ಭಾಳ ಅಂದ್ರೆ ಭಾಳ ದಿನ ಹೋಗ್ತೈತಿ. ಚಕ್ಲಿ ಹಿಟ್ಟು ಅಂದಾರ ನೋಡ್ರಿ, ಚಕ್ಲಿ ಹಿಟ್ಟ. ನಾವು ಏನಾರ ತರೋದಿತ್ತಂದ್ರೆ, ಸೊ ಅಂದ್ರೆ ಈಗ ಕರಿದತ್ತಿರ್ತೈತಿ, ಸೊ ಅದನ್ನ ಜಾಸ್ತಿ ನಾವು ಅಂಗಡಿಯಾಗ ಬರಂಗಿಲ್ಲ, ಮತ್ತು ಮನ್ಯಾಗ ಮಾಡ್ಕೊಂಡ್ ಬರಂಗಿಲ್ಲ. ಇಲ್ಲ ನಾವು ಹಿಟ್ಟು ತರ್ತೀವಿ, ಹಿಟ್ಟಂದ್ರೆ ಮನ್ಯಾಗ ಮಾಡ್ತಾನೆ. ಯಾಕಂದ್ರೆ ಸೊ ಭಾಳ ಆಯಿಲ್ ಫುಡ್ ಭಾಳ ದಿನ ಹಿಟ್ಟು ತಿನ್ಬಾರ್ದಲ್ಲ. ಸೊ ಅದಕ್ಕೆ ಚಕ್ಲಿ ಅಲ್ಲಿಂದ ತೊಗೊಂಬಂದ್ರೆ ಮುರಿತಾವು ನೋಡು. ಮತ್ತು ಸೊ ಅದನ್ನ ಭಾಳ ಒಂದು ತಿಂಗಳ 2 ತಿಂಗಳು ಹಿಂಗೆ ತಿನ್ನೋದಾಗಲ್ಲ. ಸೊ ಅದಕ್ಕಿಂತ ನಾವು ಹಿಟ್ಟು ತೊಗೊಂಡ್ ಮನ್ಯಾಗ ಮಾಡಿದ್ರೆ ಚಲೋನೇ ಇರ್ತೈತಿ. ಅಂದ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಿನ್ಬೋದು. ಸೊ ಅದಕ್ಕೆ ಈ ಚಕ್ಲಿ ಹಿಟ್ಟು ತಂದಾರ. ಹೋಗ್ಯಾರ. ಸೊ ಮೊಣಕಿ ತಂದಿದ್ರೆ 2 ಕಿಲೋ, 2 3 ಕಿಲೋ ಮೊಣಕಿ ತಂದಿದ್ರ. ಸೊ ಅದ್ರೊಳಗಿನ 1 ಕಿಲೋ ಆಫೀಸ್ ತಂದೋಗಿದ್ರೆ, ಯಾಕಂದ್ರೆ ಅವ್ರ ಬಾಸ್ಗೆ ಬೇಕಾಗಿದ್ದು. ಸೊ ಲಾಸ್ಟ್ ಟೈಮ್ ತಂದಿದ್ದಾಗ ಕೊಟ್ಟಿದ್ವಿ, ಅವಾಗ ಅವ್ರು ಹೇಳಿದ್ರೆ ಇನ್ನೊಂದು ಸ್ವಲ್ಪ ತಗೊಂಬಾ ಅಂತ ಹೇಳಿ ಆಮೇಲೆ ಅವ್ರಿಗೆ ಕೊಟ್ಟಿದ್ರ ಹೋಗಿ. ಸೊ ಅದಕ್ಕೆ ಇದು ಓಪನ್ ಬ್ಯಾಗ್ ಐತೆ ನೋಡ್ರಿ. 1 ಕಿಲೋ ಮೊಣಕ ಕಾಜು ಕತ್ಲಿ ತಂದಾರ. ಇಂಥ ಒಂದು ಪಿಕಲ್ಸ್ ತಂದಾರ, ಪಿಕಲ್ಸ್ ತಂದಾರ. ನಮ್ಮ ಕಡೆ ಮಸಾಲೆ ಖಾರ ಉತ್ತರ ಕರ್ನಾಟಕ ಕಡೆ ಮತ್ತು ನಮ್ಮ ಮನ್ಯಾಗತ್ತಿ ಮಸಾಲೆ ಖಾರ ಭಾಳ ಯೂಸ್ ಮಾಡ್ತಾರೆ. ಈ ಕಡೆ ಮಹಾರಾಷ್ಟ್ರ ಕಡೆ ಅತ್ತಿನೂ ಭಾಳ ಯೂಸ್ ಮಾಡ್ತಾರೆ. ಸೊ ನಮ್ಮ ಅತ್ತೆಯರು ಕೊಟ್ಟು ಕಳಿಸಿದ್ದೈತಿ ಮಸಾಲೆ ಖಾರ. ಸೊ ನಾವು ಇದನ್ನ ಅಡಿಗೆ ಯೂಸ್ ಮಾಡ್ತೀವಿ. ಇದನ್ನ ಹಾಕಿದ್ರೆ ಪಲ್ಯಕತಿ ಭಾಳ ರುಚಿ ಬರ್ತೈತಿ. ಸೊ ಭಂಗಿ ಪುಡಿ ಹಾಕಿದ್ರೆ ಅಷ್ಟು ರುಚಿ ಬರಂಗಿಲ್ಲ. ಸೊ ಅದಕ್ಕೆ ನಾವು ಮಸಾಲೆ ಖಾರನ ಯೂಸ್ ಮಾಡ್ತೀವಿ. ಸೊ ಇದನ್ನ ಒಂದು 2 ಕಿಲೋ ತೊಗೊಂಬಂದಾರ ಅವ್ರು. ಇದು ನೋಡ್ರಿ, ಇದನ್ನ ಸಣ್ಣಾಗಿದ್ದಾಗ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಸೊ ಇದನ್ನ ತಗೊಂಬಂದಾರ ಅವ್ರ. ಅಂದ್ರೆ ನಮ್ಮ ಅತ್ತೆಯರ ತಗೊಬಂದಿದ್ರ. ಅಂದ್ರೆ ನಮ್ಮ ಮನ್ಯಾಗ ಹುಡುಗರು ಅದಾರಲ್ಲ, ಅಂದ್ರೆ ಸಣ್ಣ ಹುಡುಗರು ಅದಾರಲ್ಲ, ನಮ್ಮ ಸಣ್ಣಾಗಿದ್ದಾಗ 1 ರೂಪಾಯಿಕ 4 ಕೊಟ್ಟ ತಗೊಂತಿದ್ದೀವಿ. ಭಾಳ ಅಂದ್ರೆ ಭಾಳ ಇಷ್ಟ. ನನಗಂತೂ ಇನ್ನೂ ತನಕ ಭಾಳ ಇಷ್ಟ. ಇನ್ನೂ ಭಾಳ ತಿಂದ್ರು ಅವರು, ಬಟ್ ನಾ ತಿಂದನೆಲ್ಲ. ಸೊ ತಿನ್ನಾನೆ ಇಷ್ಟು ಉಳ್ದವು. ಸೊ ನಾವು ಸಣ್ಣದಿದ್ದಾಗ ಇಂಥವು 1 ರೂಪಾಯಿಗೆ 4 ಕೊಟ್ಟ ತಗೋತಿದ್ದೀವಿ, ಅಂಗಡಿಯಾಗ ತಗೋತಿದ್ದೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ. ಇನ್ನೂ ತನಕ ಇದ್ರ ರುಚಿನ ಮಾಡ್ತಿಲ್ಲ. ಸೊ ಬಟ್ ಇದ್ರ ರುಚಿನ ಸೇಮ್ ಹಂಗ ಥರ ಐತಿ. ಸೊ ಯಾವಾಗ ನಂಗೆ ಈ ಥರ ತಿನ್ಬೇಕು ಅನಿಸುತ್ತೆ, ಬಟ್ ಇಲ್ಲಿ ಬರೋಣ ಎಲ್ಲ ಕ್ಯಾನ್ಸಲ್ ಆಗ್ಬಿಟ್ಟೈತಿ. ಬಟ್ ಈ ಸಲ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಈ ಥರ ತೊಗೊಂಬಂದಾರ. ಯಾವಾಗ ತೊಗೊಂಬರಂಗಿಲ್ಲ ಅವರು, ಬೈತಾರೆ ಇದನ್ನೇನು ತರ್ತೀರಿ ನೀವು, ಇದನ್ನೇನು ತರ್ತೀರಿ ನೀವು ಅಂತೇಳಿ. ಬಟ್ ಈ ಸಲ ಅವರು ನನಗತ್ತೇಳಿ ತೊಗೊಂಬಂದಾರು ನೋಡ್ರಿ. ನಂಗೆ ಭಾಳ ಇಷ್ಟ ಐತಿ ತಿನ್ನಾಕ. ಆ ಬರಾನ ಫಸ್ಟ್ಗೆ ಇದನ್ನ ತಿಂದನ ಅವ್ರು ಬರಾನ ಓಪನ್ ಮಾಡಿ ಬ್ಯಾಗ. ಸೊ ನಾವು ಅವಾಗ ಮೊದಲು ಓಪನ್ ಮಾಡೀನಿ ಅವ್ರಿಗೆ ಸ್ವಲ್ಪ ಅಂದ್ರೆ ಆಫೀಸ್ ಕತ್ತಿ ಕೊಡಾಕ. ನಮ್ಮ ಕಡೆ ಇದು ಸತ್ಕಿನ್ ರವಾ ಆತರಲ್ರಿ. ಸೊ ಇದು ಸತ್ಕಿನ್ ರವಾ ಐತಿ. ಇದನ್ನ ನಮ್ಮ ಅತ್ತೆಯರ ಮನ್ಯಾಗ ಮಾಡಿಸ್ಕೊಟ್ಟಾರ, ಅಂಗಡಿ ಅಂತ ತಂದದಲ್ಲ. ಸೊ ಅದಕ್ಕೆ ಈ ಥರ ಪ್ಯಾಕಿಂಗ್ ಐತಿ. ನಮ್ಮ ಅತ್ತೆಯರ ಮಾಡಿಸ್ಕೊಡ್ತಾರೆ ಇದು. ಮತ್ತು ಇದೊಂದು ಪರ್ಫ್ಯೂಮ್ ತಂದಾರು. ಇನ್ನೂ ಒಂದು ಬ್ಯಾಗ್ ಐತಿ, ಇನ್ನೂ ಒಂದು ಬ್ಯಾಗ್ ಐತಿ. ಬನಾನ ಚಿಪ್ಸ್ ತಂದಾರು, ಬನಾನ ಚಿಪ್ಸ್. ಇಲ್ಲಿ ಬನಾನ ಚಿಪ್ಸ್ ಸಿಗ್ತಾವ, ಅದ್ರ ಕಾರದ ಸಿಗಂಗಿಲ್ಲ, ಭಾಳ ಬೆಲೆ ಸಿಗ್ತಾವು. ಅದಕ್ಕೆ ಇದನ್ನ ತಗೊಂಬಂದಾರ ಅವ್ರ. ನಾ ಇವಾಗ ಎರಡನೇ ಬ್ಯಾಗ್ ತೋರಿಸ್ತೇನೆ. ಅದು ದೊಡ್ಡ ಬ್ಯಾಗ್ ಇತ್ತು. ಅವರು 3 ಬ್ಯಾಗ್ ಮಾಡ್ಕೊಂಡ್ ಬಂದಿದ್ರು. ನಾನು ಈ ಕಟ್ಟ ವಿಡಿಯೋ ಮಾಡ್ಬೇಕಂತ ಹೇಳಿ ಸೊ ಒಂದ್ರೊಳಗೆ ಎಲ್ಲ ಹಾಕಿನಿ, ಅದು ಕೊಳ್ಳೆ ಜಗ್ಗುದು ಅಂತ ಹೇಳಿ 3 ಬ್ಯಾಗ್ ಮಾಡ್ಕೊಂಡ್ ಬಂದಿದ್ರು ಅವ್ರ. ಸೊ ಇದು ಮೂರನೇ ಬ್ಯಾಗ್, ಎರಡು ಬ್ಯಾಗ್ ಅದ್ರೊಳಗೆ ಇದು ಮೂರನೇ ಬ್ಯಾಗ್. ಸೊ ಇದ್ರೊಳಗೆ ಏನಂತ ತೋರಿಸ್ತೀನಿ. ಇದ್ರೊಳಗೆ ಅವ್ರು ತಗೊಂಡಿದ್ದು ಎಲ್ಲ ಏರ್ಪೋರ್ಟ್ನಾಗ ತಗೊಂಡಾರ ಸ್ವಲ್ಪ. ಅಂದ್ರೆ ಬಾಬಾ ರಾಮದೇವ್ ಶಾಪ್ ಇರ್ತೈತಿಲ್ಲ ಅಲ್ಲಿ ಏರ್ಪೋರ್ಟ್ದಾಗ. ಸೊ ಅಲ್ಲಿ ತಗೊಂಡಾರ. ಸೊ ಏನು ತಗೊಂಡಾರ ತೋರಿಸ್ತೀನಿ ನಿಮ್ಗೆ. ವಾ ಕೇಸ್ ಬಾಬಾ ಕಾಣ್ತೀನಾ ಕಾಣ್ತೀನಾ ಕಾಣ್ತೀನಿ.
ಬಾಬಾ ರಾಮದೇವ್ ಏನು ತಂದಾರ ಅವ್ರು? ಸೊ ಕ್ಯಾಸ್ಟ್ರ್ ಆಯಿಲ್ ತಂದಾರ, ಒಂದು ಕ್ಯಾಸ್ಟ್ರ್ ಆಯಿಲ್ ಹೇರ್ ಕಟ್ಟಿ ಅಪ್ಲೈ ಮಾಡಕ್ಕೆ, ಮತ್ತೆ ಒಂದು ಕೋಕೋನಟ್ ಆಯಿಲ್, ಮತ್ತೆ ಒಂದು ರೋಸ್ ವಾಟರ್ ತಂದಾರ. ಈ ಕ್ಯಾಸ್ಟ್ರ್ ಆಯಿಲ್ ಮತ್ತು ಕೋಕೋನಟ್ ಆಯಿಲ್ ಸಿಗ್ತೈತಿ ಇಲ್ಲಿ, ಬಟ್ ನಾವು ಅಲ್ಲಿ ಬಾಬಾ ರಾಮದೇವ್ ಚಲೋ ಇರ್ತೈತೆ ಇವ್ರು ತರ್ತಾರ. ಸೊ ಲಾಸ್ಟ್ ಟೈಮ್ ತಂದಿದ್ದೀವಿ, ಚಲೋ ಐತಿತ್ತು. ಸೊ ಇದು ಇದ್ರೊಳಗೆ ನಾವು ಯಾಕೆ ತರಂಗಿಲ್ಲ ಅಂದ್ರೆ, ಸೊ ಒಂದೊಂದು ಟೈಮ್ದಾಗ ಸೊ ಫ್ಲೈಟ್ನಾಗ ಬಿಡ್ತಾರೋ ಇಲ್ಲಾಂದ್ರೆ ಬಿಡಂಗಿಲ್ಲ ಚೆಕಿಂಗ್ ಒಳಗೆ. ಸೊ ಅದಕ್ಕೆ ನಾವು ಈ ಥರ ಏನಾರ ತೊಗೊಳದಿತ್ತಂದ್ರೆ ಏರ್ಪೋರ್ಟ್ದಾಗ ಬಂದು ತಗೋತೀವಿ, ಯಾಕಂದ್ರೆ ಅದು ಲಾಸ್ಟ್ ಚೆಕಿಂಗ್ ಇರ್ತೈತಿ ಡೆಲ್ಲಿ ಒಳಗೆ ನಮ್ದು. ಸೊ ಅಲ್ಲಿ ತೊಗೊಂಡ್ರೆ ಚೆಕಿಂಗ್ ಅತಿ ಏನೂ ಇರಂಗಿಲ್ಲ ಅದಕ್ಕೆ. ಸೊ ಅಲ್ಲಿ ತಗೋತೀವಿ ಇದನ್ನ. ಮತ್ತೇನು ತಂದಾರು? ರೀತಾ ಪೌಡರ್ ತಂದಾರ, ರೀತಾ ಪೌಡರ್ ತಂದಾರ. ಮತ್ತೊಂದು natural hair wash Rita powder ತಂದಾರ. I think ಇದನ್ನು ಪತಂಜಲಿ ಅಲ್ಲಿ ತಂದಾರ, ಫಸ್ಟ್ ಟೈಮ್ ತಂದಾರ, ನಂಗೂ ತಂದಾರ. ಮತ್ತೇನು ತಂದಾರು? ಹೇರ್ ಕಂಡೀಷನರ್ ತಂದಾರ ಒಂದು ಬಾಬಾ ರಾಮದೇವ್. ಮತ್ತು ಇದು ತಂದಾರ ಹಲ್ದಿರಾಮ್ ಶೇವ್ ಇರ್ತಾವಲ್ಲ, ಸೊ ಅದು ಒಂದು ಪಾಕೆಟ್ ಶೇವ್ ತಂದಾರ. ಇಂಥವು ಇದ್ರೊಳಗೆ ಹಲ್ದಿರಾಮ್ದ ಡಿಮಾರ್ಟ್ದಾಗು ತಂದಿದ್ರು ಅವ್ರು. ಎಷ್ಟು ಎರಡು ಪ್ಯಾಕೆಟ್ ಏನೋ ತಂದಿದ್ರ. ಸೊ ಅದ್ರೊಳಗೆ ಒಂದು ಪ್ಯಾಕೆಟ್ ಅವ್ರ ಆಫೀಸ್ ತೊಗೊಂಡ್ ಹೋಗ್ಯಾರ, ಮತ್ತು ಒಂದು ಪ್ಯಾಕೆಟ್ ನಾವು ಓಪನ್ ಮಾಡೀನಿ ಈಗ ಮನ್ಯಾಗ. ಮತ್ತು ಇದೊಂದು ಪ್ಯಾಕೆಟ್ ಇಲ್ಲ ಐತಿ. ಸೊ ಮತ್ತು ಎಲ್ಲ ಕುರ್ಕುರು ತಿಂಡಿ ತಂದಾರ ಇಂತಿವ. ಸೊ ಚೆನ್ನಾಗಿ ದಾಲ್ ಐತಿ. ಮತ್ತು ಒಂದು ಬುಜ್ಜಿಯ ತಂದಾರ. ಮತ್ತೆ ಏನು ಇಲ್ಲ ಇದ್ರೊಳಗೆ. ಅವ್ರ ಅರ್ಬಿ ಅದಾವ, ತಾಯಿ ಬಿ ಎತ್ ತೊಗೊಂಬಂದಾರ. ಮತ್ತು ಇನ್ನೊಂದು ಇದು ತಂದಾರ ನೋಡ್ರಿ, ಇದು ಕ್ಯಾಂಡಿ ತಂದಾರ, ಜಿಂಜರ್ ಕ್ಯಾಂಡಿ ತಂದಾರ ಬಾಬಾ ರಾಮದೇವಂದ ಇದು. ಸೊ ಲಾಸ್ಟ್ ಟೈಮ್ ತೊಗೊಂಡ್ ಬಂದಿದ್ದಿಲ್ಲ. ಸೊ ಸರ್ದಿ ಐತಿ ಅದಾಗತೈತಿ ಅಂದ್ರೆ ಭಾಳ ಚಲೋ ಇರ್ತೈತಿ ಇದು. ಗಂಟ್ಲತಿ ಯಾವಾಗ ಕೆರೆಸ್ತೈತಿಲ್ಲ, ಸೊ ಅವಾಗ ತಿಂದ್ರೆ ಚಲೋ ಇರ್ತೈತಿ. ಸೊ ತಂದಾರ, ಲಾಸ್ಟ್ ಟೈಮ್ ಬಿ ತಂದಿದ್ವಿ ನಾ ಇದನ್ನ, ಚೆನ್ನಾಗಿತ್ತ. ಮತ್ತೇನು ತಂದಾರು? ಸೊ ಇಲ್ಲ, ಅರ್ಬಿ ತಂದಾರ ಅವ್ರು. ಅವ್ರಿಗೆ ಯಾವ ಇದು ಹೊಸ ಅರ್ಬಿ, ಸೊ ಟೀ ಶರ್ಟ್ ಅದು ಇದು ತಂದಾರ ಅವ್ರ. ಸೊ ನನಗೇನು ಅರ್ಬಿ ತಂದಿಲ್ಲ ಅವ್ರ, ಯಾಕಂದ್ರೆ ನನಗೆ ಅರ್ಬಿ ಮಾಪ ಗೊತ್ತಾಗಂಗಿಲ್ಲ ಅಷ್ಟು ಚಲೋ ತಂಗಿ. ಸೊ ನಾನು ನಾನಾಗೆ ಹೋಗಿ ತೊಗೊಂಡ್ರೆ ಅವ್ರು ನಂಗೆ ಕರೆಕ್ಟಾಗಿ ಫಿಟ್ಟಾಗಿ ಕುಂದಿರ್ತಾವ. ಯಾರು ತಂದ್ರೆ ಅವ್ರು ನಂಗೆ ಅಷ್ಟು ಫಿಟ್ಟಾಗಿ ಕುಂದ್ರಂಗಿಲ್ಲ ಚಲೋ ತಂಗಿ ಅದಕ್ಕೆ. ಸೊ ಮತ್ತೇನು ನನ್ನ ಫೇವ್ರೇಟ್ ಚಾಕ್ಲೇಟ್ ತಂದಾರ ಅವರು, ಒಂದೇ ತಂದಾರ. ಯಾಕಂದ್ರೆ ಎಲ್ಲ ಹಲ್ಲು ಹೋಗ್ಯಾವ ಹೊಳಗೆ ಹುಳಕತ್ತಿ ಅದಕ್ಕೆ. ಅಂದ್ರೆ ನಾನೆಲ್ಲ ಚಾಕ್ಲೇಟ್ ತಿಂದು ತಿಂದ ಎಷ್ಟು ಚಾಕ್ಲೇಟ್ ತಿಂತೀನಿ ಅಂದ್ರೆ ರೀ, ಭಾಳ ಅಂದ್ರೆ ಭಾಳ ಚಾಕ್ಲೇಟ್ ತಿಂತೀನಿ. ಇವಾಗ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡೀನಿ ನಾ. ಚಾಕ್ಲೇಟ್ ಎಷ್ಟು ತಿಂತೀನಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಾಕ್ಲೇಟ್ ತಿಂತೀನಿ. ಬಟ್ ಈಗ ನನ್ನ ಹಲ್ಲು ಹುಳಕತ್ತಾಗತ್ತಾವು ಅದಕ್ಕೆ. ಅಂದ್ರೆ ಜರ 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 ಇದನ್ನ ಆಗ್ತಾವಲ್ಲ, ಅದಕ್ಕೆ ನಾ ಚಾಕ್ಲೇಟ್ ತಿಂದ್ಬಿಡ್ತೀನಿ. ಆದ್ರೂ ನಾ ತೊಗೊಂಬರ್ಬೇಡ್ರಿ ಅಂದ್ರೂ ಒಂದು ಚಾಕ್ಲೇಟ್ ತೊಗೊಂಬಂದಾರ ಅವರು. ನನ್ನ ಫೇವ್ರೇಟ್ ಹೋಗ್ಬೇಕು. ಸೊ ಹೊರಗೆ ಹೋಗ್ತೀನಿ, ಏನಾರ ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಹೊರಗೆ ಹೋಗ್ಬೇಕು. ಸೊ ಅಲ್ಲಿ ಸ್ವಲ್ಪ ನಾನು ಏನಾರ ರೆಕಾರ್ಡ್ ಮಾಡ್ತಾನೆ. ಸೊ ಮಾರ್ಕೆಟ್ಗೆ ಹೋಗ್ಕೊಂಡು, ಸೊ ಅಲ್ಲಿ ಏನಾರ ಬೇರೆ ಥರ ಇದ್ರೆ ಅಷ್ಟೇ ರೆಕಾರ್ಡ್ ಮಾಡ್ತಾರೆ, ಇಲ್ಲ ಆದ್ರೆ ಇಲ್ಲ. <laughs> ಓಕೆ, ಆಮೇಲೆ ಸಿಗ್ತೀನಿ.
ನಾ ಅನ್ನ ಸಾರ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ಮಾಡೀನಿ. ಅನ್ನ ಸಾರ ತಿಂದ ಇವಾಗ ನಾವು ಮಾರ್ಕೆಟ್ಗೆ ಹೊಂಟೀವಿ. ಸೊ ಬರ್ರಿ, ನಿಮ್ಮನ್ನು ಮಾರ್ಕೆಟ್ ಕರ್ಕೊಂಡು ಹೋಗ್ಕೊಂಡು ನಾನು. ನೀವು ಮಾರ್ಕೆಟೆಲ್ಲ ನೋಡಿದ್ದದಿರಿ, ಆದ್ರೂ ತೋರಿಸ್ತೇನೆ ನಿಮಗೆ ಇನ್ನೊಂದು ಸಲ. ಬರ್ರಿ ಹೋಗುನು.
약 300m 전방에서 수원, 병점 방면 좌측 지하차도입니다.
ಇಲ್ಲಿ ಮೂರ್ನಾಲ್ಕು ಅಂಗಡಿ ಸುತ್ತಾಡ್ತೀವಿ ನಾವು, ಎಲ್ಲಿ ಏನು ಚಲೋ ಕಾಣ್ತೈತಿ ಅದನ್ನ ತೊಗೋತೀವಿ. ಸೊ ಎಲ್ಲ ಕಡೆ ಒಂದೇ ಥರ ಸಿಗಂಗಿಲ್ಲ. ಸೊ ಅಲ್ಲೇ ಇಲ್ಲೇ ಹೋಗಿ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ತೊಗೋತೀವಿ. ಸೊ ಇಲ್ಲಿ ಸ್ವಲ್ಪ ಚೆರಿ ಮತ್ತು ಫ್ಲವರ್ ಇತ್ತು, ಫ್ಲವರ್ ತೊಗೊಂಡು. ಫ್ಲವರ್ ಇವಾಗ ಒಂದಿಷ್ಟು ಒಂದು ತಿಂಗ್ಳು 2 ತಿಂಗ್ಳು ಅಷ್ಟೇ ಸಿಗ್ತೈತಿ, ಮತ್ತು ಮುಂದೆ ಸಿಗಂಗಿಲ್ಲ. ಸೊ ಇಲ್ಲಿ ಸಣ್ಣ ಹುಡುಗರ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ಯಾಕತ್ತಿತ್ತ ಒಂದು ಹಂಗೆ ಸುಮ್ಮ. ಸೊ ಸೌತ್ ಕೊರಿಯಾದಾಗ ಈ ಥರ ಇನ್ನು ಕಾಮನ್ ಆಕತಿ, ಸಮರ್ ಬಂತಲ್ಲ, ಸೊ ಇದು ನಡ್ಯಾಕತ್ತಿತ್ತ. ಅದಕ್ಕೆ ನಾವು ಇಲ್ಲಿ ನೋಡೋಣ ಅಂತೇಳಿ ಇಲ್ಲಿ ಬಂದಿದ್ವಿ.
ಸೊ ಇದನ್ನ ಸ್ವಲ್ಪ ನೋಡ್ಕೊಂಡು ನಿಮಗೂ ಸ್ವಲ್ಪ ಗೊತ್ತಾಕತ್ಲೆ ಕೊರಿಯನ್ಸ್ ಹೆಂಗೆ ಅದಾರು, ಯಾವ ಥರ ಡ್ಯಾನ್ಸ್ ಐತಿ ಮಾಡ್ತಾರೆ ಅಂತೇಳಿ. ಸೊ ನೋಡಿರಿ, ಇದ್ರೊಳಗೆ ಐತಿ.
자, 저희 4시 10분에 시작하도록 하겠습니다, 여러분들. 너무 붙으면 안 되고 이 칸이 자기 하나라고 보면 돼. 이 칸이 하나. 키가 작은 친구들은 앞으로 가고. 아, 소정아, 너 키가 너무 작은데? 내가 원하는 각이 그게 아닌데. 아, 너 왜 이렇게 작냐 키가. 서연아, 서연아, 이거 머리띠 한번 빌려줘라. 빌려줘. 최대한 다 보이게 하고. 아, 잠깐만, 잠깐만, 잠깐만. 아, 내가 나오는구나. 빠르게 꺼지겠습니다. 자, 음악 주세요.
Five, four, three,
다시, 다시. 진행 내가 할게, 소정아. 가만히 있어. 좀,
Three, two, one.
Alright. One, two, three, four, five, six, seven, eight, nine.
그래. <laughs> 아이고, 우리 <laughs> 너 일어나봐. 네 번호가 18번이야? 18번? 지금 내 맘이 그래. <laughs> 와, 나 번호 너무 행복하다. 아. 자, 여러분 웃으면 복이 온대요. 다 같이 한번 웃어볼까요? <laughs> 야, 막내 웃어. 하나, 둘, 막내 웃어. 시작. 자, 이렇게 웃어볼까요? 네, 좋습니다. 고맙다. 다들 이상해졌구만. 소정아, 한 방에 일어나야 돼. 음악 주세요. 다시.
Five, four, three, two, one.
Alright. One, two, three, four, five, six, seven, eight, nine.
아, 너 일어나. 너 일어나. 네 번호 부를 거야 계속. 소연아, 네가 은지 이렇게 해야지. 은지 이렇게 해야지. 다시 한번 해보자. 오, 예.
Five.
그래. 잠깐만. 오, 예, 앉으래. 저 아저씨가. 야, 너 앞으로 회색 입지 마. 색깔 마음에 안 들어. 자, 음악 주세요.
Five, four, three, two, one.
Alright. One, two, three, four, five, six, seven, eight, nine.
아니, 그 다시 다시.
Five.
괜찮아. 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 아니, 야, 야, 야! 알아서 할게. 알아서 할게. 그만해, 그만 들려줘. 나 안 괜찮아, 지금. 별로 안 괜찮아. 얘들아, 잘 봐. 아니, 이렇게 하면 돼. 그 두 번 나오잖아, 니네들 할 때. 띵띵띵띵띵 띵띵띵띵 잉 이렇게 앉으면 되는 거야. 오케이? 아니, 얘들 춤을 왜 이렇게, 이게 뭐 어떻게 외우지? 박자를 부르는데? 내가 이게 앉아 이럴 때 앉는 거야? 자, 이번 안 되면 그냥 NG 주세요.
Five,
4, 3, 2, 1.
One.
이때 앉으라고. 왜 벌써 앉아? 왜 벌써 앉아? 다시. 그러니까 두 번째 마지막에 앉으라고. 지금부터는 빼버릴 거야, 한 번씩 그냥. 빼버릴 거야. 잡아. 두 번 하잖아. 우리 그러니까 소정이가 끝난다고 소정이 하고 나서 그 다음에 두 번 더 하잖아. 그 두 번 마지막에 앉으라고. 오케이? 얘들아, 그 따스한 따스한 봄날 눈 부신 거 알겠지만 웃어줘, 얘들아. 알았지? 대답해야지, 얘들아. 그리고 나는 좀 원하는 영상이 다 같이 괜찮아 얘기해 좋겠어. 난 지금 안 괜찮으니까 좀 부탁해, 얘들아. 알았지? 하나, 둘, 셋. 더 크게. 립싱크하면 죽는다, 큰 소리 진짜. 크리스마스 비디오를 그냥 추석 비디오로 바꿔버릴 거야. 알았어? 시작. 안 들려. 너 혼자 해봐. 시작. 아, 야, 너 니가 담당이지. 아, 자, 음악 주세요.
5, 4, 3, 2, 1.
Alright. 1, 2, 3, 4, 5, 6, 7, 8, 9.
나와. 너 계속 일어나 있어, 장난. 오케이. 자, 자, 내가 앉아 이러면 앉는 게 아니라 내가 신호를 줘. 잘 봐. 마지막에 딩딩딩딩딩 이렇게 앉으면 돼. 알겠지? 아우, 데뷔 너무 힘들구나. 자, 마지막으로 자, 할 수 있어. 음악 주세요.
5, 4, 3, 2, 1.
1, 2, 3, 4, 5, 6, 7, 8, 9.
그냥 이거 쓰자. 다음부터는 이제 미리 그 대표님이 원래 그 <laughs> 보내준 다음에.
5, 4, 3, 2, 1.
김소주. 자, let's go. 오비도 많이 불러주세요. 한 번 더 올게. 해보고 싶은 거. 그 일로 와봐. 염색팀. 자, 또 누구 있지? <laughs> 축구 동호회. 자, 그 소정이까지 와봐. 가운데에서.
3, 2, 1.
자, let's go. 1, 2, 자, 눈 주시고 하는 서연아. 한 번 더 해보자. 사기에서 일로 와. 일로 오고.
So ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಹೊಂಟಿದ್ವಿ. ಇನ್ನು ಸಮರ್ ಬಂತಲ್ಲ, ಸಮರ್ ಒಳಗೆ ಇನ್ನು ಜಾಸ್ತಿನೇ ಇರ್ತೈತಿ ಈ ಸಲ ಎಲ್ಲ ಸ್ಟೇಜ್ ಪರ್ಫಾರ್ಮೆನ್ಸ್, ಸಿಂಗಿಂಗ್ ಪರ್ಫಾರ್ಮೆನ್ಸ್ ಮತ್ತು ಡ್ಯಾನ್ಸಿಂಗ್ದು ಅದು ಇದು ಅಂಥೇಳಿ ಈ ಥರ ಭಾಳ ಕಾರ್ಯಕ್ರಮ ಇರ್ತಾವೆ ಇಲ್ಲಿ. ಈವೆಂಟ್ಸ್ಗಳು ಎಲ್ಲ ಇರ್ತಾವೆ, ಫ್ರೀನೇ ಇರ್ತಾವೆ. ವಿಂಟರ್ ಒಳಗೆ ಏನೂ ಇರಂಗಿಲ್ಲ, ಎಲ್ಲ ಖಾಲಿ ಖಾಲಿನೇ ಇರ್ತೈತಿ. ಸಮರ್ ಬತ್ತಂದ್ರೆ ಇಲ್ಲಿ ಜಾಸ್ತಿ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರ್ತೈತಿ ಕೊರಿಯಾದಾಗ. ಎಲ್ಲೇ ಹೋದರೂ ಏನಾರೇ ಒಂದೊಂದು ಏನಾರೇ ಇರ್ತೈತಿ. ಸೊ ಹಂಗೆ ಇಲ್ಲಿ ಮೊಬೈಲ್ ಶಾಪ್ ಮುಂದೆ ಫ್ರೀ ಪಾಪ್ಕಾರ್ನ್ ಇತ್ತು. ಸೊ ನಾನು ಹಂಗೆ ತಗೊಂಡೆ ಅದನ್ನು. ಸೊ ನಂಗೆ ಪಾಪ್ಕಾರ್ನ್ ಅಂದ್ರೆ ಇಷ್ಟ ಆಕತಿ, ಬಟ್ ಜಾಸ್ತಿ ತಿನ್ನಂಗಿಲ್ಲ, ಯಾವಾಗರೇ ಯಾವಾಗರೇ ಒಮ್ಮೆ ತೊಗೋತೀವಿ. ಸೊ ನಮ್ದು ಎಲ್ಲ ಸಂತಿನೂ ತೊಗೊಳ್ದು ಮುಗ್ದಿತ್ತು, ಏನು ಜಾಸ್ತಿ ಇರಲಿಲ್ಲ. ಉಳ್ಳಾಗಡ್ಡಿ ಅದು ಇದು ಅಂತ ಅಷ್ಟು ತೊಗೊಂಡಿದ್ವಿ. ಸೊ ಇಲ್ಲಿ ಮಾರ್ಕೆಟ್ ಐತ್ಲೆ, ಸೊ ಸುತ್ತ ಇದು ದೊಡ್ಡ ಏರಿಯಾನೇ ಐತಿ, ಒಂದು ಫುಲ್ ಸಿಟಿನೇ ಐತಿ. ನಾವು ಇಲ್ಲೇ ಮಾರ್ಕೆಟಿಂಗ್ ಅಂದ್ರೆ ಇಲ್ಲಿ ಇಂಡಿಯನ್ ಸ್ವಲ್ಪ ಸಾಮಾನು ಸಿಗ್ತಾವ, ಕೊರಿಯಂಡರ್ ಅದು ಇದು ಅಂತ ಹೇಳಿ, ಮನೆ ಅಡ್ಗೆಗೆ ಏನು ಬೇಕು ಅದೆಲ್ಲ. ಸೊ ಇಲ್ಲಿ ನೋಡ್ರಿ, ಇವರು ಮಿಲ್ಟ್ರಿಗೆ ಹೋಗಿ ಬಂದಾರ. ಕೊರಿಯಾದಾಗ ಎಲ್ಲರೂ ಅಂದ್ರೆ ಹುಡುಗರು, ಗಾಯ್ಸ್ ಹುಡುಗರು ಐತ್ಲ, 18ರಿಂದ 35ರ ಒಳಗೆ ಅವರು ಆ ಮಿಲ್ಟ್ರಿ ಸೇರಿ ಬರ್ಬೇಕು. ಎಷ್ಟು 2 ವರ್ಷ ಅವ್ರದ್ದು ಸರ್ವಿಸ್ ಇರ್ತೈತೆ ಅಲ್ಲಿ. ಸೊ ಅದನ್ನ ಮುಗಿಸ್ಕೊಂಡು ಬರಬೇಕು. ಪ್ರತಿಯೊಬ್ಬರಿಗೆ ಅದು ಇಲ್ಲಿ ಐತೆ ಐತಿ, ಎಲ್ಲರೂ ಹೋಗಬೇಕು. ಆ ಹುಡುಗ್ಯಾರ್ಗೇನು ಕಂಡೀಷನ್ ಇಲ್ಲ ಹೋಗಬೇಕು ಬಿಡಬೇಕು ಅಂಥೇಳಿ, ಬಟ್ ಹುಡುಗರು ಹೋಗಬೇಕು. ಸೊ ನಾವು ಹಂಗೆ ಅಲ್ಲಿದೆಲ್ಲ ಸಂತೆ ಮುಗಿಸ್ಕೊಂಡು ಇವಾಗ ಹೋಮ್ ಪ್ಲಸ್ಗೆ ಬಂದ್ವಿ. ಯಾಕಂದ್ರೆ ಸ್ವಲ್ಪ ಹಾಲತಿ ಇರಲಿಲ್ಲ ಮನ್ಯಾಗ, ಹಾಲತಿ ಎಲ್ಲ ಖಾಲಿ ಆಗಿತ್ತು. ಸೊ ಅದನ್ನು ತೊಗೊಂಡು ಹೋಗಾಕತ್ತೇಳಿ ನಾವು ಸಣ್ಣ ಹುಡುಗರ ಅರ್ಬಿ ಮತ್ತು ಶೂಸ್ ಚಪ್ಪಲತಿ ಸಿಗ್ತಾವು. ಕೆಳಗಡೆ ಹೋದ್ರೆ
ಪ್ಯಾರ್ ಮೇ ಪಡಿ ಪೋಯ ಮೇ.
ದೊಡ್ಡವರು ಸಿಗ್ತಾವ. ಸೊ ನಾವು ಸ್ವಲ್ಪ ಹಾಲತಿ ಎಲ್ಲ ತೊಗೊಂಡು ಐಸ್ ಕ್ರೀಮ್ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ನಂಗೆ ಐಸ್ ಕ್ರೀಮ್ ವೀಕೆಂಡ್ ಒಳಗೆ ಐಸ್ ಕ್ರೀಮ್ ತಿನ್ಲಾರ್ದ ನಂದು ವೀಕೆಂಡ್ ಆಗಂಗಿಲ್ಲ. ಐಸ್ ಕ್ರೀಮ್ ತಿಂದೇ ವೀಕೆಂಡ್ ಎಂಡ್ ಆದಂಗೆ ಅನಿಸ್ತೈತಿ. ಸೊ ಅದಕ್ಕೆ ಐಸ್ ಕ್ರೀಮ್ ತೊಗೊಳಕತ್ತೆ ಬಂದಿದ್ವಿ ನಾವು ಇಲ್ಲಿ ಈಗ.
ಅಮ್ಮ 어디 있어?
ನಾನು ಕೊರಿಯಾಗೆ ಬಂದಾಗಿಂದನೂ ಜಾಸ್ತಿ ಐಸ್ ಕ್ರೀಮ್ ತಿನ್ನೋದಂದ್ರೆ ಇದು ಒಂದು. ಸೊ ಇದು ಭಾಳ ಟೇಸ್ಟಿ ಇರ್ತೈತಿ ಮತ್ತು ಕೊರಿಯಾದಾಗ ಭಾಳ ಫೇಮಸ್ ಐಸ್ ಕ್ರೀಮ್ ಐತಿ ಇದು. ಸೊ ಎಲ್ಲರಿಗೆ ಅಂದ್ರೆ ಎಲ್ಲರಿಗೂ ಇಷ್ಟ ಐಸ್ ಕ್ರೀಮ್. ತಿಂದೇ ಯಾರು ತಿನ್ನಂಗಿಲ್ಲ ಅವ್ರಿಗೆ ಸಕ್ಕರೆ ಐಸ್ ಕ್ರೀಮ್ ಭಾಳ ಇಷ್ಟ ಆಕತಿ, ಅಷ್ಟು ಟೇಸ್ಟಿ ಇರ್ತೈತಿ. ಸೊ ಅದಕ್ಕೆ ನಾ ಇದೇ ತೊಗೋತೀನಿ ಯಾವಾಗಲೂ.
약 400m 전방에 신호와 속도 위반 단속 구간입니다.
ಸೊ ಪೂರ್ತಿಯಾಗಿ ವೀಡಿಯೋ ನೋಡಿದ್ದಕ್ಕೆ thank you so much.
시속 70km 구간입니다.
ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you so much. Bye bye.
여기는.